ಕಂದಾಯ ಸಚಿವರ ಸ್ವಕ್ಷೇತ್ರದಲ್ಲೇ ಸರ್ಕಾರಿ ಭೂಮಿ ಗುಳುಂ ಮಾಡಿರುವಂತ ಆರೋಪ ಕೇಳಿಬಂದಿದೆ. ಬ್ಯಾಟರಾಯನಪುರ ಕ್ಷೇತ್ರದಲ್ಲೇ ಅಕ್ರಮ ಬಯಲಿಗೆ ಬಂದಿದೆ. ಒಟ್ಟು 13 ಎಕರೆ ಸರ್ಕಾರಿ ಭೂಮಿ ಅಕ್ರಮವಾಗಿ ಪರಭಾರೆಯನ್ನ ಮಾಡಲಾಗಿದೆ. ಕಟಗೇನಹಳ್ಳಿಯ ಸರ್ವೆ ನಂಬರ್ 28ರಲ್ಲಿನ ಭೂಮಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಖಾಸಗಿಯವರಿಗೆ ಪರಭಾರೆ ಮಾಡಲಾಗಿದೆಯಂತೆ. ಸಾವಿರಾರು ಕೋಟಿ ಬೆಲೆ ಬಾಳುವಂತ 13 ಎಕರೆ ಜಮೀನು ಪರಭಾರೆ ಮಾಡಿರೋದು ಮತ್ಯಾರು ಅಲ್ಲ, 4 ಜನ ಕೆಎಎಸ್ ಅಧಿಕಾರಿಗಳು. ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆದೇಶಿಸಿದ್ರು ಕೂಡ ಇಲ್ಲಿ ತನಕ ಕ್ರಮ ಆಗಿಲ್ಲ. ಯಾಕೆ? ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೇ ಆದೇಶವನ್ನು ಕೊಟ್ಟಿದ್ದಾರೆ. ಪರಭಾರೆ ಮಾಡಿದಂತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ ಈ ಆದೇಶಕ್ಕೂ don't care ಅನ್ನೋ ಪರಿಸ್ಥಿತಿ. ಇವತ್ತು ನಿನ್ನೆ ಅಲ್ಲ ಆದೇಶ ಮಾಡಿರೋದು, ಆದೇಶ ನೀಡಿ 5 ತಿಂಗಳಾಗಿದೆ. 5 ತಿಂಗಳಾದ್ರೂ ಕೂಡ ಈವರೆಗೂ ಕ್ರಮ ಆಗಿಲ್ಲ. ಸರ್ವೆ ನಂಬರ್ 28ರಲ್ಲಿನ 62 ಎಕರೆ ಸರ್ಕಾರಿ ಗೋಮಾಳ, ಈ ಪೈಕಿ 13.07 ಎಕರೆ ಭೂಮಿ ಅಕ್ರಮವಾಗಿ ಪರಭಾರೆ ಮಾಡಿದ್ದಾರೆ. ಈ ಭೂಮಿಯನ್ನ ಯಾತಕ್ಕೋಸ್ಕರ ಮೀಸಲಿಟ್ಟಿದ್ರು ಅಂದ್ರೆ ಶಾಲೆ, ಆಟದ ಮೈದಾನ, ಸ್ಮಶಾನಕ್ಕೆ. ಈ ಜಮೀನನ್ನ ಖಾಸಗಿ ವ್ಯಕ್ತಿಗಳಿಗೆ ಕ್ರಮವಾಗಿ ಪರಭಾರೆ ಮಾಡಲಾಗಿದೆಯಂತೆ. ಪ್ರಾದೇಶಿಕ ಆಯುಕ್ತರು ನಡೆಸಿದಂತಹ ವಿಚಾರಣೆಯಲ್ಲಿ ಇದು ದೃಢಪಟ್ಟಿದೆ, ಅಕ್ರಮ ಬಯಲಿಗೆ ಬಂದಿದೆ. ಬೇಲಿಯೇ ಇದ್ದು ಹೊಲ ಮೈದ್ರೆ ಕತೆ ಏನು? ಅಧಿಕಾರಿಗಳ ಕತೆ ಹಂಗೆ ಆಗಿದೆ. ಸರ್ಕಾರಿ ಭೂಮಿ ರಕ್ಷಣೆಗೆ ಅಧಿಕಾರಿಗಳು ಇರಬೇಕು. ಖಾಸಗಿಯವರು ಅಥವಾ ಜನಸಾಮಾನ್ಯರು ಸರ್ಕಾರಿ ಭೂಮಿಯನ್ನ ಗುಳುಂ ಮಾಡಿದ್ರೆ, ಅಲ್ಲಿ ಅತಿಕ್ರಮಣ ಪ್ರವೇಶ ಮಾಡಿದ್ರೆ ಇದು ಸರ್ಕಾರಿ ಸ್ವತ್ತು, ನಾವಿದನ್ನು ಬಿಟ್ಕೊಡೋದಿಲ್ಲ ಅಂತ ರಕ್ಷಣೆಗೆ ನಿಲ್ಲಬೇಕು. ಆದ್ರೆ 4 ಜನ ಕೆಎಸ್ ಅಧಿಕಾರಿಗಳು ಸರ್ಕಾರಿ ಗೋಮಾಳವನ್ನೇ ಗುಳುಂ ಮಾಡಿದ್ದಾರೆ. ಕಂದಾಯ ಸಚಿವರ ಸ್ವಕ್ಷೇತ್ರದಲ್ಲೇ ಸರ್ಕಾರಿ ಭೂಮಿ ಗುಳುಂ ಮಾಡಿರುವಂತ ಆರೋಪ ಕೇಳಿಬಂದಿದೆ. ಬ್ಯಾಟರಾಯನಪುರ ಕ್ಷೇತ್ರದಲ್ಲೇ ಅಕ್ರಮ ಬಯಲಿಗೆ ಬಂದಿದೆ. ಒಟ್ಟು 13 ಎಕರೆ ಸರ್ಕಾರಿ ಭೂಮಿ ಅಕ್ರಮವಾಗಿ ಪರಭಾರೆಯನ್ನ ಮಾಡಲಾಗಿದೆ. ಕಟಗೇನಹಳ್ಳಿಯ ಸರ್ವೆ ನಂಬರ್ 28ರಲ್ಲಿನ ಭೂಮಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಖಾಸಗಿಯವರಿಗೆ ಪರಭಾರೆ ಮಾಡಲಾಗಿದೆಯಂತೆ. ಸಾವಿರಾರು ಕೋಟಿ ಬೆಲೆ ಬಾಳುವಂತ 13 ಎಕರೆ ಜಮೀನು ಪರಭಾರೆ ಮಾಡಿರೋದು ಮತ್ಯಾರು ಅಲ್ಲ, 4 ಜನ ಕೆಎಎಸ್ ಅಧಿಕಾರಿಗಳು. ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆದೇಶಿಸಿದ್ರು ಕೂಡ ಇಲ್ಲಿ ತನಕ ಕ್ರಮ ಆಗಿಲ್ಲ. ಯಾಕೆ? ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೇ ಆದೇಶವನ್ನು ಕೊಟ್ಟಿದ್ದಾರೆ. ಪರಭಾರೆ ಮಾಡಿದಂತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ ಈ ಆದೇಶಕ್ಕೂ don't care ಅನ್ನೋ ಪರಿಸ್ಥಿತಿ.
ಇವತ್ತು ನಿನ್ನೆ ಅಲ್ಲ ಆದೇಶ ಮಾಡಿರೋದು. ಆದೇಶ ನೀಡಿ 5 ತಿಂಗಳಾಗಿದೆ. 5 ತಿಂಗಳಾದ್ರೂ ಕೂಡ ಈವರೆಗೂ ಕ್ರಮ ಆಗಿಲ್ಲ. ಸರ್ವೆ ನಂಬರ್ 28ರಲ್ಲಿನ 62 ಎಕರೆ ಸರ್ಕಾರಿ ಗೋಮಾಳ, ಈ ಪೈಕಿ 13.07 ಎಕರೆ ಭೂಮಿ ಅಕ್ರಮವಾಗಿ ಪರಭಾರೆ ಮಾಡಿದ್ದಾರೆ. ಈ ಭೂಮಿಯನ್ನ ಯಾತಕ್ಕೋಸ್ಕರ ಮೀಸಲಿಟ್ಟಿದ್ರು ಅಂದ್ರೆ ಶಾಲೆ, ಆಟದ ಮೈದಾನ, ಸ್ಮಶಾನಕ್ಕೆ. ಈ ಜಮೀನನ್ನ ಖಾಸಗಿ ವ್ಯಕ್ತಿಗಳಿಗೆ ಕ್ರಮವಾಗಿ ಪರಭಾರೆ ಮಾಡಲಾಗಿದೆಯಂತೆ. ಪ್ರಾದೇಶಿಕ ಆಯುಕ್ತರು ನಡೆಸಿದಂತಹ ವಿಚಾರಣೆಯಲ್ಲಿ ಇದು ದೃಢಪಟ್ಟಿದೆ, ಅಕ್ರಮ ಬಯಲಿಗೆ ಬಂದಿದೆ. ಬೇಲಿಯೇ ಇದ್ದು ಹೊಲ ಮೈದ್ರೆ ಕತೆ ಏನು? ಅಧಿಕಾರಿಗಳ ಕತೆ ಹಂಗೆ ಆಗಿದೆ. ಸರ್ಕಾರಿ ಭೂಮಿ ರಕ್ಷಣೆಗೆ ಅಧಿಕಾರಿಗಳು ಇರಬೇಕು. ಖಾಸಗಿಯವರು ಅಥವಾ ಜನಸಾಮಾನ್ಯರು ಸರ್ಕಾರಿ ಭೂಮಿಯನ್ನ ಗುಳುಂ ಮಾಡಿದ್ರೆ, ಅಲ್ಲಿ ಅತಿಕ್ರಮಣ ಪ್ರವೇಶ ಮಾಡಿದ್ರೆ ಇದು ಸರ್ಕಾರಿ ಸ್ವತ್ತು, ನಾವಿದನ್ನು ಬಿಟ್ಕೊಡೋದಿಲ್ಲ ಅಂತ ರಕ್ಷಣೆಗೆ ನಿಲ್ಲಬೇಕು. ಆದ್ರೆ 4 ಜನ KS ಅಧಿಕಾರಿಗಳು ಸರ್ಕಾರಿ ಗೋಮಾಳವನ್ನೇ ಗುಳುಂ ಮಾಡಿದ್ದಾರೆ.
News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. QR code scan ಮಾಡಿ.